Hello, welcome back to ನಮ್ಮ ಚಾನಲ್ Geetha Hearts. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇದು ಆ್ಯಕ್ಚುಲಿ ಥರ್ಸ್ಡೇ ವಿಡಿಯೋ ಆಗಿದೆ. ಇವತ್ತಿನ ವಿಡಿಯೋ ಏನು ಅಂತಂದರೆ, ಇವತ್ತು ನನ್ನ ಮಂಡೇ 15 ಏಪ್ರಿಲ್ 15 ನನ್ನ ಮಗಳು ಬರ್ತಡೇ ಇದೆ. ಸೊ ಅವಳು ಬರ್ತಡೇಗೋಸ್ಕರ ಶಾಪಿಂಗ್ ಮಾಡೋಣ, ಡ್ರೆಸ್ ತೆಗಿಬೇಕಾಗಿತ್ತು. ಅದಕ್ಕೋಸ್ಕರ ನಾವಿವತ್ತು ಶಾಪಿಂಗ್ ಹೋಗೋಣ ಅಂತ ಹೋದೋ. ಆಲ್ಮೋಸ್ಟ್ ಮಧ್ಯಾಹ್ನ ಆಗಿತ್ತು. ಊಟ ಮುಗಿಸ್ಕೊಂಡ್ಬಿಟ್ಟು ಹೋಗ್ಬಿಡೋಣ, ಇಲ್ಲಾಂದರೆ ತುಂಬ ಟಯರ್ಡ್ ಆಗುತ್ತೆ ಅಂತ. ಸೊ ಹೋಟೆಲ್ಗೆ ಹೋಗಿ ನಾನ್ ವೆಜ್ ಊಟ ಎಲ್ಲ ಮುಗಿಸ್ಕೊಂಡು, ಇದು ಟೆಕ್ಸ್ಟ್ ಮಾರ್ಟ್ ಅಂತ ನಾವು ಯಾವಾಗ್ಲೂ ಅಷ್ಟೇ JP ನಗರದಲ್ಲೇ ನಾವು ಶಾಪ್ ಮಾಡೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಕ್ಲಾತ್ ವೈಸ್ ಅಷ್ಟೇ 365 ಡೇಸು ಇಲ್ಲಿ ಆಫರ್ ಇರುತ್ತೆ. ಜಸ್ಟ್ 1 ಡೇ 2 ಡೇಸ್ ಎಲ್ಲ, ಇದು ಯಾವುದೇ ಪ್ರಮೋಷನು ಅಲ್ಲ. ಸೊ ನಾನೊಂದು 1.5 ಇಯರಿಂದನೂ ನಾನು ಇಲ್ಲೇ ತೊಗೊತಾ ಇದ್ದೀನಿ ಬಟ್ಟೆಗಳು. ಮಕ್ಳಿಗಂತೂ ತುಂಬಾ ರೀಸನಬಲ್ ಆಗಿರುತ್ತೆ. ಮತ್ತು ಕ್ಲಾತು ಅಷ್ಟೇ, ಇನ್ವೇರ್ ಆಗಿರ್ಬೋದು, ಸಮ್ಮರ್ ವೇರ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ನನಗೆ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂತಂದರೆ ಡ್ರೆಸ್ಗಳು ಪರ್ಚೇಸ್ ಮಾಡೋದಕ್ಕೆ ಇಲ್ಲೇ ಒಂದು ಸಲ ಬಂದುಬಿಡ್ತೀವಿ ನಾವು. ಇಯರ್ಲಿ ಒಂದು ಸಲ ನಾವು ಬಂದು ಇಲ್ಲಿ ಪರ್ಚೇಸ್ ಮಾಡ್ತೀವಿ ಮಕ್ಕಳಿಗೆ. ಇನ್ನು 1 ಇಯರ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಬಿಡ್ತೀವಿ, ಅವಾಗವಾಗ ತೊಗೊಳಕ್ಕೆ ಹೋಗಲ್ಲ. ಯಾಕಂದರೆ ನಮ್ಮ ಮನೆ ದೂರ ಆಗಿರೋದ್ರಿಂದ. ಸೊ ನಾವು ಒಂದು ಸಲ ಬಂದು ಪರ್ಚೇಸ್ ಮಾಡಿಬಿಡ್ತೀವಿ. ಹಂಗಾಗಿ ಸೊ ಫುಲ್ ಎಲ್ಲ ಪರ್ಚೇಸ್ ಆಯಿತು. ಆಲ್ಮೋಸ್ಟ್ 2.5 ಅವರ್ ನಾವು ಅಲ್ಲೇ ಪರ್ಚೇಸ್ ಮಾಡಿದೆ. ಒಳಗಡೆನೆ ಬಟ್ಟೆಗಳು ಯಾರ್ಯಾರು ಬೇಕು ಅಂದ್ಬಿಟ್ಟು. ನಾರ್ಮಲಾಗಿ ತುಂಬ ಪಾರ್ಟಿ ವೇರು ಗ್ರ್ಯಾಂಡ್ ತೊಗೊಂಡಿಲ್ಲ, ಡೈಲಿ ಯೂಸಿಗೆ ತೊಗೊಂಡಿದ್ದೀವಿ. ಜಸ್ಟ್ ಸಡನ್ನಾಗಿ ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ತೊಗೊಂಡಿದ್ದೀವಿ. ಆಲ್ಮೋಸ್ಟ್ ಟೀ ಶರ್ಟು, ಇನ್ನರ್ ವೇರು ಮತ್ತು ಅವಳಿಗೊಂದೆರಡು ಪೇರ್ ತೊಗೊಂಡು ತುಂಬಾ ಚೆನ್ನಾಗಿತ್ತು. ಸೊ ನಾನು ಇದನ್ನು ನಿಮಗೆ ತೋರಿಸ್ತೀನಿ ಏನು ಹೇಗೆ ಏನೇನು ತೊಗೊಂಡಿದ್ದೀನಿ ಅಂತ. ಸೊ ಸಾಫ್ಟ್ ಕ್ಲಾತು ಅಷ್ಟೇ, ಪ್ಯಾಂಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸಾಫ್ಟ್ ಕ್ಲಾತು ಕ್ವಾಲಿಟಿ ಅಂತೂ ನಂಗೆ ತುಂಬಾ ಇಷ್ಟ. ಆಲ್ಮೋಸ್ಟ್ ವರ್ತ್ ಅಂತ ಹೇಳ್ಬೋದು. ಸೊ ಮನೆಗೆ ಬಂದಮೇಲೆ ನೋಡಿ, ಪ್ಯಾಂಟ್ ಆಗಿರ್ಬೋದು, ಇದೆಲ್ಲನೇ ತುಂಬಾ ಕಮ್ಮಿ ಇರುತ್ತೆ ಪ್ಯಾಂಟ್ ಎಲ್ಲನೂ. ಸೊ 100, 125 ಇರುತ್ತೆ. ಟೀ ಶರ್ಟು ಅಷ್ಟೇ 125 ಇರುತ್ತೆ. ತುಂಬ ಹೇಗೆ ಅಂದರೆ ಕ್ಲಾತ್ ಬಂದುಬಿಟ್ಟು ನಿಮಗೆ ಏನು ಮ್ಯಾಕ್ಸಲ್ಲಿ ತೊಗೊತೀರೋ, ಶೋ ಆಫಲ್ಲಿ ತೊಗೊತೀರೋ ಹಾಗೇ ಇರುತ್ತೆ. ನೀವು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಸಹ ಅದು ಎಲಾಸ್ಟಿಕ್ ಬಿಡೋದಿಲ್ಲ, ಮತ್ತು ಕಲರ್ ಶೇಡ್ ಆಗೋದಿಲ್ಲ, ಬಣ್ಣ ಹೋಗೋದಿಲ್ಲ. ನನ್ನ ಮಗಳಿಗೆ ಸ್ವಲ್ಪ ಡೈಲಿ ಯೂಸ್ಗೆಲ್ಲ ಬೇಕಾಗಿತ್ತು ಮನೆ ಹತ್ರ ಹಾಕೊಳೋದಕ್ಕೆ, ಸಮ್ಮರ್ ಅಲ್ವಾ. ಸೊ ಸ್ಕೂಲ್ ಸ್ಟಾರ್ಟ್ ಆಗಿದ ತಕ್ಷಣವೇ ನಮಗೆ ಮಕ್ಳಿಗೆ ಜಾಸ್ತಿ ಬೇಕಾಗಿರೋದೇ ಇನ್ನರ್ ವೇರ್ ಬೇಕಾಗುತ್ತೆ. ಸೊ ಡೈಲಿ ಚೇಂಜ್ ಮಾಡೋದ್ರಿಂದ ತುಂಬಾ ಇನ್ನರ್ ವೇರ್ ಅಂತೂ ತುಂಬಾ ಮುಖ್ಯ ಮಕ್ಕಳಿಗೆ. ಅವಾಗವಾಗ ನಾವು ಅದನ್ನು ಚೇಂಜ್ ಮಾಡ್ತಾನೆ ಇರಬೇಕು. ಮೀನ್ಸ್ ತುಂಬ ದಿನ ಆದಮೇಲೆ ಬಿಸಾಕಬೇಕು, ಅದನ್ನೇ ಯೂಸ್ ಮಾಡಬಾರ್ದು, ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಸೊ ಅವಳಿಗೆ ಟ್ರಯಲ್ ಮಾಡೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಬಟ್ಟೆ ಅಂತೂ. ಬರ್ತಡೇಗೆ ಜಸ್ಟ್ ಸಿಂಪಲ್ಲಾಗಿರೋದು ತೊಗೊಳೋಣ, ಏನಕ್ಕಂದರೆ ಇವಾಗ ಹಾಕ್ಕೊಂಬಿಡ್ಬೋದು. ಇನ್ನು ಸ್ಕೂಲ್ ಸ್ಟಾರ್ಟ್ ಆದಾಗಂತೂ ಮಕ್ಳುಗಳು ಯೂಸೇ ಮಾಡಲ್ಲ, ಎಲ್ಲೂ ಹೋಗಲ್ಲ, ಏನಿಲ್ಲ. ಅವಾಗೆಲ್ಲ ತುಂಬ ಶಾರ್ಟ್ ಆಗುತ್ತೆ, ಮತ್ತೆ 1 ಇಯರ್ಗೆಲ್ಲ ಶಾರ್ಟ್ ಆಗುತ್ತೆ. ಸುಮ್ಮನೆ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಬಟ್ಟೆಗಳೆಲ್ಲ ಚಿಕ್ಕದಾದರೆ ವೇಸ್ಟ್ ಆಗುತ್ತೆ ಅಂತ ನಾನು ತುಂಬ ಗ್ರ್ಯಾಂಡಾಗಿರೋದೇನು ತೊಗೊಂಡಿಲ್ಲ.
ನಾರ್ಮಲಾಗಿ ನನಗೆ ಏನು soft cloth, banian cloth, cotton wear ಆದರೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಲ್ವಾ? ಈ ಸಮ್ಮರಲ್ಲೆಲ್ಲ ಮಕ್ಳಿಗೆ ಅದೇ ಸೂಟಬಲ್. ಸೊ ಅದೆಲ್ಲ ಆದಮೇಲೆ ನಾವು ನಿನ್ನೆ ಅಮ್ಮ ಮನೆಗೆ ಹೋಗಿರೋದ್ರಿಂದ ಅಮ್ಮ ಮಟನ್ ಸಾರು ಕೊಟ್ಟು ಕಳಿಸಿದ್ರು. ಸೊ ನಿನ್ನೆ ಹೊಸ್ದಡ್ಕಿರೋದ್ರಿಂದ ಆ ವಿಡಿಯೋ ನಾನು ಹಾಕೋಕ್ಕಾಗಲಿಲ್ಲ, ಹಾಕ್ತೀನಿ. ಸೊ ಆ ಸಾರಿತ್ತು, ಅದಕ್ಕೆ ಅನ್ನಕ್ಕಿಟ್ಟು. ಸೊ ಕ್ಲೀನ್ ಏನೂ ಮಾಡಿರಲಿಲ್ಲ, ಯಾಕಂದರೆ ಬೆಳಗ್ಗೆ ಎದ್ದು ರೆಡಿಯಾಗಿ ಹೋದು. ಬೇಗ ಹೋದರೆ ಸ್ವಲ್ಪ ಬಿಸಿಲಲ್ವಾ, ಬೇಗ ಬಂದುಬಿಡ್ಬೋದು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಏನೂ ಮಾಡಿರಲಿಲ್ಲ. ಜಸ್ಟ್ ಎದ್ದು ರೆಡಿಯಾಗಿ ಹೋಗಿದ್ದು ಒಂದು 11 ಓ ಕ್ಲಾಕಿಗೆ ಹಂಗೆ. ಸೊ ಕಿಚನ್ ಕ್ಲೀನ್ ಮಾಡಿಬಿಡೋಣ, ಯಾಕಂದರೆ ನಾಳೆ ಫ್ರೈಡೇ ಆಗಿರುತ್ತೆ. ಫ್ರೈಡೇ ನಾನು ವಾರ ಮಾಡಬೇಕು, ಪೂಜೆ ಇರುತ್ತೆ, ತುಂಬಾ ಕಷ್ಟ ಆಗುತ್ತೆ ನನ್ನ ಕೆಲಸ ಅಂತಂದು ಫುಲ್ ಕಿಚನ್ ಕ್ಲೀನ್ ಮಾಡಿದೆ. ಎವ್ರಿ ಡೇನೂ ಅಷ್ಟೇ, ನಂದು ಊಟ ಎಲ್ಲ ಆದಮೇಲೆ ಒಂದು ಸಲ ಫುಲ್ ಕಿಚನ್ ಕ್ಲೀನ್ ಮಾಡಿಬಿಡ್ತೀನಿ ಎಲ್ಲನೂ, ಗ್ಯಾಸ್ ಎಲ್ಲ ಒರೆಸಿ ಎಲ್ಲ. ಏನಕ್ಕಂದರೆ ಅದೊಂಥರ ಒಂದು ಸಮಾಧಾನ, ಬೆಳಗ್ಗೆ ಎದ್ದು ಬಂದಿದ್ದ ತಕ್ಷಣ. ಸೊ ಅದೊಂಥರ ಫುಲ್ಲು ಡೀಪ್ ಕ್ಲೀನ್ ಮಾಡಿಬಿಟ್ರೆ ಒಂಥರ ಸಮಾಧಾನ ಆಗಿರುತ್ತೆ, ಬೆಳಗ್ಗೆ ಹೊತ್ತು ಫ್ರೆಶ್ ಆಗಿರುತ್ತೆ. ಮತ್ತು ಚಿಕ್ಕ ಚಿಕ್ಕದು ಈ ಇರುವೆಗಳು ಮತ್ತು ಜಿರಳೆಗಳು ಸಹ ಬರೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಫುಲ್ ಕೆಲಸ ಎಲ್ಲ ಆಗಿದ ತಕ್ಷಣವೇ ಎಷ್ಟೊತ್ತೇ ಆಗಲಿ ಒಂದು 5-10 ಮಿನಿಟ್ಸ್ ಆದರೂ ಓಕೆ, ನಾನು ಅದನ್ನು ಕ್ಲೀನ್ ಮಾಡಿಬಿಟ್ಟೆ ಹೋಗೋದು. ಇಲ್ಲ ಅಂದರೆ ಒಂಥರ ಇರುತ್ತೆ ಕಿಚನ್. ಬೆಳಗ್ಗೆ ಎದ್ದಿದ ತಕ್ಷಣವೇ ನಮ್ಮ ಡೇ ಸ್ಟಾರ್ಟ್ ಆಗೋದೇ ಕಿಚನ್, ನನ್ನ ಡೇ ಸ್ಟಾರ್ಟ್ ಆಗೋದೇ ಕಿಚನಿಂದ. ಸೊ ಬೆಳಗ್ಗೆನೇ ನಾನು ಕಾಫಿ, ಹಾಲು, ಮಕ್ಳಿಗೆ ಟಿಫನು ಅದು ಇದು ಅಂತ ಬಂದು ಸ್ಟಾರ್ಟ್ ಮಾಡೋಕ್ಕೆ ಬಂದರೆ, ಇನ್ನು ಕಿಚನ್ ನೋಡಿದ ತಕ್ಷಣ ಒಂದು ಫ್ರೆಶ್ ಮೂಡ್ ಇರಬೇಕು. ಸೊ ಹಂಗಾಗಿ ನಾನೆಲ್ಲ ಒರೆಸ್ಕೊಂಬಿಡ್ತೀನಿ. ಸೊ ಫ್ರೈಡೇ ಆಗಿರೋದ್ರಿಂದ ನಾನು ಇನ್ನೂ ಜಾಸ್ತಿನೇ ಥರ್ಸ್ಡೇ ನೈಟ್ ಎಲ್ಲ ಕೆಲಸ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಫ್ರೀಯಾಗಿರುತ್ತೆ. ಹಂಗಾಗಿ ಐಟಮ್ಸ್ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಇಟ್ಕೊಂಬಿಡ್ತೀನಿ, ಬೆಟರ್ ಅಲ್ವಾ? ಸೊ ಬಿಫೋರ್ ಡೇನೇ ನಮ್ಮ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಪೀಸ್ ಆಫ್ ಮೈಂಡ್ ಇರುತ್ತೆ. ಸೊ ನಾನು ಕಿಚನ್ದು ಏನಾದರೂ ಟೂರ್ ಮಾಡಿ ಅಂತಂದರೆ, ಕಿಚನ್ ತೋರಿಸಿ ಅಂದರೆ ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಅಂತಲೇ ಒನ್ ಡೇ ನಾನು ಕಿಚನ್ ತೋರಿಸ್ತೀನಿ. ನಮ್ಮ ಕಿಚನ್ ಬಂದ್ಬಿಟ್ಟು ತುಂಬಾ ಚಿಕ್ಕದು, ಯಾಕಂದರೆ ನಮ್ಮದು ಓಪನ್ ಕಿಚನು, ಹಂಗಾಗಿ ತುಂಬ ದೊಡ್ಡ ಕಿಚನ್ ಇಲ್ಲ. ನಂಗೆ ತುಂಬ ಆಸೆ ದೊಡ್ಡ ಕಿಚನ್ ಇರಬೇಕು ಅಂತ ನನಗೆ, ಯಾಕಂದರೆ ಕಿಚನಲ್ಲಿ ಐಟಮ್ಸ್ ಎಲ್ಲ ಚೆನ್ನಾಗಿ ಯೂನಿಕಾಗಿ ಇಟ್ಕೊಬೇಕು ಅಂತ ತುಂಬ ಆಸೆ. ಬಟ್ ನನಗೆ ಕಿಚನ್ ಚಿಕ್ಕದು ಸಿಕ್ಬಿಡ್ತು, ಬೆಟರ್, ನಾನೇನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಮನೆಗೆ ಹೋದಾಗ ಇದು ಮಾಡೋಣ ಅಂತ ಅಂದ್ಕೊಂಡು ಇರೋ ಕಿಚನಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆನೇ ಅಂತ ಅಂದರೆ, ಸೊ ಹಂಗಾಗಿ ನಾನು ಇದೊಂದು ಲ್ಯಾಂಪ್ ಅಂದ್ಬಿಟ್ಟು ಮೀಶೋದಿಂದ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಅದು ಒಳಗಡೆ ದೀಪ ಇಡೋದು ಮತ್ತು ಮೇಲ್ಗಡೆ ಸ್ವಲ್ಪ ವಾಟರ್ ಹಾಕಿ ಅದು ಲ್ಯಾವೆಂಡರ್ ಎಸೆನ್ಸ್ ಅಂತ ಬರುತ್ತೆ, ಅದು ಹಾಕಿದ್ರೆ ಕಿಚನ್ ಅಂತೂ ತುಂಬಾ ಘಮ ಘಮ ಅಂತ ಇರುತ್ತೆ. ಮತ್ತು ಯಾವುದೇ ಥರ ಇನ್ಸ್ಟೆಂಟ್ ಬರೋದಿಲ್ಲ, ಇರುವೆಗಳಾಗಿರ್ಬೋದು, ಜಿರಳೆ ಆಗಿರೋದು ಬರೋದಿಲ್ಲ. ಸೊ ಟೋಟಲಿ ನನ್ನ ಕಿಚನ್ ಕ್ಲೀನಾಗಿದೆ ನೋಡಿ. ಸೊ ಪಾತ್ರೆ ಎಲ್ಲ ಇಟ್ಟಿದ್ದೀನಿ, ನೀರೆಲ್ಲ ಸೋರ್ಕೊಳ್ಳಿ, ಆಮೇಲೆ ಎತ್ತಿಡೋಣ ಅಂತ ಸಿಂಕೆಲ್ಲ ಕ್ಲೀನ್ ಮಾಡಿ, ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಆ ಸ್ಮೆಲ್ಗೆ ದೀಪ ಉರಿಲಿ ಅಂತಂದು ವಾಟರ್ ಬಾಟ್ಲಿಗೆ ನೀರು ತುಂಬಿಸ್ಕೊಂಡು, ಸೊ ನನ್ನ ಡೇ ಮುಗೀತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.